ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ನಿರ್ದೇಶಕರಾಗಿರ್ತಕ್ಕಂಥ ಲೇಡಿ ಭಾಗದ ನಿರ್ದೇಶಕ ಮಹಾಲಕ್ಷ್ಮಿ ಮೇಡಮ್ ಅವರೇ, ಹಾಗೂ ನಮ್ಮ ನಿರ್ದೇಶಕರು ಕೋಚುಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಹಿತೈಷಿಗಳಾಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜಣ್ಣವರೇ, ಹಾಗೂ DC bank ನಿರ್ದೇಶಕರಾಗಿರ್ತಕ್ಕ ರಘುಪತಣ್ಣವರೇ, ಪಶ್ಚಿಮ ಭಾಗದ ಕೋಚುಮ ನಿರ್ದೇಶಕರಾಗಿರ್ತಕ್ಕ ಶಾಮೇಗೌಡನವರೇ, ಖ್ಯಾತ ವಕೀಲರು ಮತ್ತು ವಕ್ತಾರರಾಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ ರೆಡ್ಡಿಯಣ್ಣವರೇ, ಹಾಗೂ ನಿತಿಶ್ರೀ ಗ್ಯಾಸ್ ಏಜೆನ್ಸಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಗ್ಯಾಸ್ ಶ್ರೀಧರಣ್ಣವರೇ, ಹಾಗೂ ಗೊಲ್ಲಳ್ಳಿ ಪ್ರಭಾಕರ್ ಅವರೇ, ಹಾಗೂ ನಮ್ಮ ಲಕ್ಷ್ಮಣನವರೇ, ಹಾಗೂ ನಮ್ಮ ನಾರಾಯಣಸ್ವಾಮಿ ಅವರೇ, ಕಿರಣ್ ಅಧಿಕಾರಿಗಳೇ, ಹಾಗೂ ಪೊಲೀಸ್ ನಾರಾಯಣಸ್ವಾಮಣ್ಣವರೇ, ಮುನಿಂಟಣ್ಣ, ಹಾಗೂ ಕೊತ್ತಮಂಗ್ಲ ನಮ್ಮೂರಿಗೆ ನಾನು ಬಂದಿದ್ದೀನಿ. ಈಗ ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ, ಗೊತ್ತಿಲ್ಲ ಏನಂತ, ಅದಲ್ಲ, ನಮ್ಮೂರಿಗೆ ಬಂದಾಗೆಲ್ಲ ಮಳೆ ಬರ್ತಾ ಇರ್ತದೆ. ಇದು ಬಹುಶಃ ಮುಳಬಾಗಿಲು ತಾಲೂಕಲ್ಲಿ ಇಷ್ಟು ಇತಿಹಾಸ ಕೆರೆಯಲ್ಲಿ ತುಂಬಿದೆ ಅಂತಂದರೆ ಇದು ಫಸ್ಟ್ ಟೈಮ್ ಈ ಥರ ಕೆರೆಯಲ್ಲಿ ತುಂಬಿರೋದು. ಎಲ್ಲ ಕಡೆ ಕೆರೆ ಕೋಡಿ ಹೋಗ್ತಾಯಿದೆ. ಬಹುಶಃ ನಾನು ಚಿಕ್ಕಮಂಗ್ಳೂರು ಕಡೆ ಹೋದಾಗ ಆ ಕಡೆ ಭತ್ತ ಹಸಿರು ನೋಡಿದಾಗ ನಮ್ಮೂರಲ್ಲಿ ಯಾವಾಗಪ್ಪ ಈ ಥರ ಬರೋದು ಅನ್ಕೊಂತ ಇದ್ದೆ. ಎಲ್ಲಾದರೂ ನೋಡಿ, ಹೆಂಗಾದ್ರೂ ನೋಡಿ, ಕೆರೆಯಲ್ಲಿ ತುಂಬೋಗಿ ಹಸಿರಾಗಿ ತುಂಬ ಕಾಣ್ತಾ ಇದೆ. ಬಹುಶಃ ರೈತರಲ್ಲಿ ನಾನು ಕೇಳ್ಕೊಳ್ಳೋದು, ದೇವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ರೈತರನ್ನ ಯಾವ ಪ್ರದೇಶ ಚೆನ್ನಾಗಿಟ್ಟಿರ್ತೀವಿ ಆ ಪ್ರಾಂತ್ಯ ಚೆನ್ನಾಗಿರ್ತದೆ. ರೈತರು ಏನು ಕೇಳಲ್ಲ, ನೀರು ಕರೆಂಟು ಬಿಟ್ಟರೆ ಏನು ಕೇಳಲ್ಲ. ಬಹುಶಃ ನನ್ನ ಮುಳಬಾಗಿಲು ತಾಲೂಕಿನ ಎಲ್ಲ ರೈತರು ಕೂಡ ಸಮೃದ್ಧಿಯಾಗಿರಲಿ ಅಂತ ಕೇಳ್ಕೊಂತ, ಇವತ್ತು ಸಾಕಷ್ಟು ದಿವಸಗಳಿಂದ ಕೊತ್ತಮಂಗದ ಒಂದು ಕೊರತೆ ಇತ್ತು. ಏನಂತಾರೆ, ಹಾಲ್ ಡೈರಿ ಬೇಕು, ಹಾಲ್ ಡೈರಿ ಬೇಕು, ಹಾಲ್ ಡೈರಿ ಬೇಕು ಅಂತ ಹೇಳಿದರು. ಬಹುಶಃ ಈ ಪುಣ್ಯಾತ್ಮ ಈ ಕಾಡೇಪಲ್ಲಿ ನಾಗರಾಜ್ ಅವರನ್ನ ಏನು ಅಧ್ಯಕ್ಷ ಆದಮೇಲೆ ಯಥೇಚ್ಛವಾಗಿ ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಕೊಡ್ತಾವ್ರು ಡೈರಿದಲ್ಲಿ, ಅದಲ್ವಾ. ಸುಮಾರು 26ನೇ ಡೈರಿ ಇದು ಕೊಡ್ತಾ ಇದ್ದಾರೆ. ಆಗ ಇದಕ್ಕೆ ಕೈ ಜೋಡಿಸಿರ್ತಕ್ಕಂಥ ಮತ್ತೋರ್ವ ನಿರ್ದೇಶಕರು ನಮ್ಮ ಕಾಡೇಪಲ್ಲಿ ಶಾಮಣ್ಣವರು ಅಲ್ಲ, ನಮ್ಮ ಸ್ವಾಗತ ಬಯಸಕ್ಕೆ ಬಂದಿರೋದು ಶುಭ ಸಂದೇಶ. ಸೊ ಅದರಿಂದ ಈಗ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಮಹಾಲಕ್ಷ್ಮಿ ಅವರು ಕೂಡ ಇದಕ್ಕೆ ಕೈ ಜೋಡಿಸಿ ಡೈರಿ ಉದ್ಘಾಟನೆಗೆ ನಾವೆಲ್ಲ ಬಂದಿದ್ವಿ. ಏನೋ ಬಹುಶಃ ವರುಣ ನನಗೆ ಬೇಗ ಮಾತಾಡಲಿ ಅಂತ ಮಳೆ ಬಂದು ನನಗೆ ಕೊಟ್ಬಿಟ್ಟಿದ್ದಾರೆ. ನಾನು ಸಾಕಷ್ಟು ಜನ ಕೆಲವ್ರದ್ದು ಸ್ಪೀಚ್ ಕೇಳಬೇಕಂತಿದ್ದೆ, ಮೇಡಮ್ ಕೂಡ ಸ್ಪೀಚ್ ಕೇಳಬೇಕು ಅಂತಿದ್ದೆ. ಸೊ ಹಾಗೆ ನಮ್ಮ ನಿರ್ದೇಶಕರದ್ದು ಸಾಕಷ್ಟು ಸ್ಪೀಚ್ ನಾನು ಕೇಳಬೇಕಂತಿದ್ದೆ. ಮಳೆ ನಿಂತಂದ್ರೆ ಕೇಳ್ತೀನಿ ನಾನು. ಸೊ ಅದರಿಂದ ಹೆಣ್ಮಕ್ಳು ಯಾವ ಉದ್ದೇಶಪೂರ್ವಕವಾಗಿ ಯಾವ ಉದ್ದೇಶದಿಂದ ಈ ಡೈರಿನ ಸ್ಥಾಪನೆ ಮಾಡಿದ್ವಿ. ಕೊತ್ತಮಂಗಲ ಅವತ್ತಿಂದನೇ ಹೆಸರು ಮಾಡಿದೆ. ಯಾಕಂದರೆ ಯಾರೇ ಬಂದರೂ ಕೂಡ ಅನ್ನ ಹಾಕುವಂಥ ಪ್ಲೇಸು ಕೊತ್ತಮಂಗಲ. ಬಹುಶಃ 2018ರಲ್ಲಿ 2023ರಲ್ಲಿ ಕೂಡ ಯಥೇಚ್ಛವಾಗಿ ನನಗೆ ಅನ್ನ ಹಾಕಿ ಈ ಊರಿನ ಮಗ ಥರ ನಾನು ಸಾಕಿದ್ದೀರಿ. ಆ ಋಣ ತೀರ್ತಕ್ಕಂಥ ಟೈಮ್ ಕೂಡ ಬಂದಿದೆ, ಬಂದಾಗಿದೆ, ನಾನು ತೀರಿಸ್ಕೊತಾ ಇದ್ದೀನಿ. ಬಹುಶಃ ಏನೇ ಕಾರ್ಯಕ್ರಮ ಇದ್ದರೂ ಕೂಡ ಆ ಕಾರ್ಯಕ್ರಮಕ್ಕೆ ಎಲ್ಲ ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಕೂಡ ನಿಮ್ಮವನು, ಕೊತ್ತಮಂಗಲದವನು, ಸಮೃದ್ಧಿ ಮಂಜು ಕೊತ್ತಮಂಗಲದವನು ಅಂತ ಈಗಾಗಲೇ ತೋರಿಸ್ಕೊಟ್ಟಿದ್ವಿ. ಬಹುಶಃ ಇಷ್ಟು ಪ್ರೀತಿ ಅಪಾರ ಎಲ್ಲ ಮುಳಬಾಗಿಲು ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಕೂಡ ನಂಗೆ ಸಿಗ್ತಾ ಇದೆ. ಎಲ್ಲ ಹೆಣ್ಮಕ್ಳಲ್ಲಿ ಕೇಳ್ಕೊಳ್ಳೋದಂತೆ, ನಾವು ಸ್ವಾವಲಂಬಿ ಆಗಿ ಬದುಕಬೇಕಂದ್ರೆ, ಇವತ್ತು ಸ್ವಯಂವೃತ್ತಿ ಬದುಕಬೇಕಂದ್ರೆ ಈ ಡೈರಿನ ಚೆನ್ನಾಗಿ ನೋಡ್ಕೊಳ್ಳಿ, ಒಳ್ಳೆ ಆದಾಯ ಬರುತ್ತೆ ನೋಡಿಕೊಂಡು ಇನ್ನೂ ಯಥೇಚ್ಛವಾಗಿ ನಮ್ಮ ಕೋಚ್ ಮಲ್ಲು ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನೀವು ಕೂಡ ಕೈ ಜೋಡಿಸ್ಬೇಕಂತ ಕೇಳ್ತಾ, ಇವತ್ತು ಉದ್ಘಾಟನೆಗೆ ನಮಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲ ನನ್ನ ಹೆಣ್ಮಕ್ಳಿಗೂ, ಈ ಒಂದು ಸಂಘದ ಅಧ್ಯಕ್ಷರಿಗೂ ಮತ್ತು ಕಾರ್ಯದರ್ಶಿಗಳಿಗೂ ಮತ್ತು ನಿಮ್ಮ ಬಾಡಿಗೆ, ಯಾವ ಸಂಘದಲ್ಲಿ ಬಾಡಿ ಚೆನ್ನಾಗಿರ್ತದೆ ಆ ಸಂಘ ತುಂಬ ಉನ್ನತವಾಗಿ ಬೆಳೀತೆ ಅಂತ ಹೇಳ್ತಾ, ಯಾವುದು ದುರುದ್ದೇಶ ಬೇಡ, ಯಾವ ಜಾತಿ ಬೇಡ, ಯಾವ ಇದು ಬೇಡ. ಯಾಕಂದ್ರೆ ಹಾಲು ಹಾಕುವಂಥದ್ದು ಆ ಜಾತಿ ಹಾಲು ಈ ಜಾತಿ ಹಾಲು ಅಂತ ಯಾವ ಕ್ಯಾನ್ಗೂ ಬರೋದಿಲ್ಲ, ಒಂದೇ ಕ್ಯಾನ್ಗೆ ಬರೋದು ಕೋಚ್ ಮಲ್ ಹಾಲು ಅದಲ್ವಾ. ಸೊ ಅದರಿಂದ ಈ ಹಾಲು ವಿಚಾರದಲ್ಲಿ, ಡೈರಿ ವಿಚಾರದಲ್ಲಿ, ಸ್ಕೂಲ್ ವಿಚಾರದಲ್ಲಿ ಮತ್ತು ದೇವಸ್ಥಾನ ವಿಚಾರದಲ್ಲಿ ನಾನು ಬಂದಾಗಿಂದ ಒಂದು ಡೈಲಾಗ್ ಹೇಳ್ತಾ ಇದ್ದೀನಿ, ರಾಜಕೀಯ ಮಾಡಬೇಡಿ ಅಂತ, ರಾಜಕೀಯ ಮಾಡಬೇಡಿ ಅಂತ ಹೇಳ್ತೇನೆ. ಬಹುಶಃ ಇಲ್ಲಿ ಮಾಡಲ್ಲ ಅನ್ನೋ ಮನೋಭಾವನೆ ನನಗಿದೆ ಅಂತ ಹೇಳ್ತಾ, ಉನ್ನತ ಮಟ್ಟಕ್ಕೆ ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮನ್ನು ಇನ್ನೊಂದು ದಿವಸ ಬಂದು ಒಳ್ಳೆ ಉನ್ನತ ಮಟ್ಟಕ್ಕೆ ಹೋದಾಗ ಬಂದು ನಿಮ್ಮ ಜೊತೆ ಮಾತಾಡ್ತೀವಿ ಅಂತೇಳಿ, ಈ ಭಾಗದ ಇದಕ್ಕೆ ಯಥೇಚ್ಛವಾಗಿ ಡೈರಿ ಸ್ಥಾಪನೆ ಮಾಡಲಿಕ್ಕೆ ಸಹಕಾರ ಆಗಿರ್ತಕ್ಕಂಥ ನಮ್ಮ ರಘುಪತಣ್ಣ ಕೂಡ ಇದಕ್ಕೆ ಭಾಗಿಯಾಗಿದ್ದಾರೆ. ಇದು ನಮ್ಮ ಕಡಪಲ್ ನಾಗರಾಜಣ್ಣವ್ರದ್ದು, ರಘುಪತಣ್ಣವ್ರದ್ದು ಮತ್ತು ಶ್ಯಾಮೇಗೌಡರದ್ದು 3 ಜನ ಸೇರಿ ಇದಕ್ಕೆ ಒತ್ತು ಕೊಡ್ತಾ ಇದ್ದಾರೆ. ನಾನು ಇನ್ನೂ ಕೇಳ್ಕೊಂತ ಇದ್ದೀನಿ, ಇನ್ನೂ ಹೆಣ್ಮಕ್ಳು ಇನ್ನೂ ಒಂದು 25 ಡೈರಿ ಕೊಡಿ, ಹೆಣ್ಮಕ್ಳು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಇದಾಗಬೇಕು, ಹೆಣ್ಮಕ್ಳು ಕೂಡ ದೊಡ್ಡ ಮಟ್ಟಕ್ಕೆ ಹಾಲು ಉತ್ಪತ್ತಿ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ, ಯಾಕಂದ್ರೆ ನಾವು ಕೂಡ ಹಸುಗಳು ಮೇಯಿಸಿ ಹಸುಗಳು ಮೇಯಿಸಿ ನಾವು ದೊಡ್ಡ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ತಾ, ಎಲ್ಲ ಹೆಣ್ಮಕ್ಳು ಕೂಡ ಶುಭ ಆಗಲಿ, ಒಳ್ಳೇದಾಗಲಿ, ಒಳಿತಾಗಲಿ ಅಂತ ಕೇಳ್ತಾ ಅವಕಾಶ ಕೊಟ್ಟು ತಮ್ಮೆಲ್ಲರ ಒಂದು ಮುಗಿಸಿ ನಾನು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಮಳೆ ಬರ ನಿಂತೋಗಿದೆ. ಎಲ್ರಿಗೂ ನಮಸ್ಕಾರ.